Top Kannada TV daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಚಂದನವನದ ಮುದ್ದು ನಟಿ Rachita Ram ಮದುವೆ ಯಾವಾಗ ಅಂತ ಈಗ ಎಲ್ಲಾ ಕಡೆ ಕುತೂಹಲವನ್ನ ಹೆಚ್ಚಿಸ್ತಿದೆ. ಅಷ್ಟಕ್ಕೂ ಇದ್ದಕ್ಕಿದ್ದ ಹಾಗೆ ಅವರ ಮದುವೆಯ ವಿಚಾರ ಯಾಕೆ ಬಂತು ಅಂತೀರಾ? ಹೇಳ್ತೀವಿ ಕೇಳಿ. ಇತ್ತೀಚೆಗೆ ನಡೆದ ಸೀತಾರಾಮ ಕಲ್ಯಾಣ ಚಿತ್ರದ ಪತ್ರಿಕಾಗೋಷ್ಠಿಯಲ್ಲಿ ರಚಿತಾ ರಾಮ್ರನ್ನು ವರದಿಗಾರರು, ಮೇಡಮ್ ನೀವು ಅರೇಂಜ್ ಮ್ಯಾರೇಜ್ ಅಥವಾ ಲವ್ ಮ್ಯಾರೇಜ್ ಮಾಡಿಕೊಳ್ತೀರಾ ಅಂತ ಮದುವೆಯ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ನಗು ನಗುತ್ತಲೇ ಉತ್ತರಿಸಿದ್ದಾರೆ Rachita Ram. ನಾವು ಗೌಡ್ರಲ್ವಾ, ಹೀಗಾಗಿ ಗೌಡ್ರು ಹುಡುಗರನ್ನೇ ಮದುವೆ ಆಗ್ತೀನಿ. ನನಗೆ ಇದೇ ರೀತಿಯಲ್ಲಿ ಮದುವೆಯಾಗುವ ಬಯಕೆ ಇಲ್ಲ. ಲವ್ ಕಮ್ ಅರೇಂಜ್ ಮ್ಯಾರೇಜ್ ಯಾವುದಾದ್ರೂ ಓಕೆ, ಮದುವೆಯಾಗ್ತೀನಿ. ನಾನು ಕೂಡ 100% ಎರಡಕ್ಕೂ ಸೈ. ನನಗೆ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು Rachita Ram ಈ ವರ್ಷ ಫುಲ್ ಬ್ಯುಸಿಯಾಗಿದ್ದಾರೆ. ಅವರು ನಟಿಸಿರುವ ಸೀತಾರಾಮ ಕಲ್ಯಾಣ ಇವತ್ತು ಟ್ರೇಲರ್ ರಿಲೀಸ್ ಆಗುತ್ತಿದ್ದು, ಇದಾದ ಬಳಿಕ ಫೆಬ್ರವರಿ 7ರಂದು ನಟ ಸಾರ್ವಭೌಮ, 14ರಂದು I love you ಬಿಡುಗಡೆಯಾಗ್ತಿದೆ. ಇನ್ನು ನಾನು ರಾಜಕೀಯಕ್ಕೆ ಹೋಗ್ತಿದ್ದೀನಿ ಅಂತ ಸುದ್ದಿಯಾಗಿದೆ, ಆದ್ರೆ ಖಂಡಿತ ಹೋಗಲ್ಲ. ಪ್ರಜಾಕೀಯನೂ ಬೇಡ, ಏನೂ ಬೇಡ. ಸಾಧ್ಯವಾದರೆ ಯಾವುದಾದ್ರೂ ರಾಜಕಾರಣಿಯನ್ನ ವಿವಾಹ ಮಾಡ್ಕೊಳ್ತೀನಿ ಅಂತ ಹೇಳಿಕೆ ನೀಡಿದ್ದಾರೆ. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.